ಏ ನನ್ನ ಆಂಟಿ ಮಶ್ಮಾ ಹುಡುಗಿ ಬಂದ. ಏ ನನ್ನ ಆಂಟಿ ಒಯ್ದು.
ಏ ಹಂಗ ಏ ಏ ನನಗೆ ಅಪ್ಪಗ ಆಂಟಿ ಆತಿ.
ಏ ನನ್ನ ಕ್ಯಾಟ್ ನನ್ನ ಆಂಟಿ.
ಏನ ಅಲ್ಲಿ ಬೀಗರ್ ಮುಂದೆ ಹಿಂಗೆ ಅಂದು ಓಮರ ನಿನ್ನ ಕಾರ್ ಹಿಡ್ಕೋತೀನಿ.
ಅದೇ ಕೂತ ಆಂಟಿ.
ಏ ಅವ ಹುಡುಗಿ ಮುತ್ತೆ.
ಕಾ ಕಾ ತಲೆ ಕೂದಲು ಇದಂಗ.
ಏ ಕೂದಲ ಮಾನ್ಯ ಅವ ಕಿತ್ಕೊಂಡಾನ.
ಎದ್ರ ಸಲಮ್ಮ?
ಮನ್ಯಾಗ ಕಟ್ಟ ಮಾಡ್ಕೊಳಲ್ಲ, ಎಮ್ಮಿದು ಒಂದು ಯಾವ್ದ ಕಿತ್ಕೊಂಡ್ ಹೋಗಿ.
ಏ ಮಶ್ಮಾ ಹುಡುಗಿ ಬಾ ಕೊಕ್ಕಿ.
ಏ ಮತ್ತೆ ಮಸಿ ಆಯ್ತು ನೀನು ತಾಯಿ ಬಡ್ಗಿತಾರೆ ಕುರ್ಸಾಲೆ.
ಏ ನಾ ಆಂಟಿ ಹೋ ಮರ.
ಏ ನೋಡು ಹುಡುಗ ಹೆಂಗೈತಿ.
ಏ ವಾಲೋ.
ನೋಡು ಏ ಅಪ್ಪ ಸುಮ್ಮ ಏ ಸುಮ್ಮನೆ.
ಏ ನಾ ವಾಲೋ ಅಲ್ಯ.
ಎಲ್ಲೈತೆ?
ಏ ನಾ ವಾಲೋಪ.
ಏ ಮಗನ ನಾನು ಒಳ್ಳೆ ನೀ ಕಾಮನ್ ಹುಡುಗಿ ಮಾಡಾಕತ್ತೀನಿ, ಹೆಂಗದ ಹುಡುಗಿ?
ಅಲ್ಲ ತು ತುನಿ ಮರಿಯ.
ಆ.
ತುನಿ ಮರಿ.
ಆ?
ತುನಿ ಮರಿ ಅಲ್ಲ.
ಏ ನಾನು ಒಬ್ರಿಗೆ ತುಣಿ ಮರಿ ಅಲ್ಲ, ಅದು ಚುರುಮುರಿ.
ತುನಿ ಮರಿ ಅಪ್ಪ.
ಏ ಸುಳ್ಳು ಮಗನ, ನಾನು ಒಬ್ರಿಗೆ ಹೋಯಪ್ಪ ನೀನು.
ತುನಿ ಮರಿ ಅಪ್ಪ. ಯಾ ಮರ ತುನಿ ಮರಿ.
ಏ, ಏ, ಹಂಗ ಹಂಗ ಹೇಳು, ಅಲ್ಲ.
ತುನಿ ಮರಿ ಅಂದ.
ಏ ಚುರುಮುರಿ ಚುರುಮುರಿ.
ತುನಿ ಮರಿ.
ಏನ್ರ
ನಾವ್ ಅಲ್ಲಪ್ಪ.
ನೀ ಆಸೆ ಮಾಡ್ಬೇಡ ನನಗ.
ಏ.
ಯಾ ನೋಡಿ.
ಯಾ ಅವ್ವ ಹೊಡಿತಾಳೋ ಮಾರಾಯ.
ಯಾರು?
ಅವ್ವ.
ಅವ ಯಾಕೆ ಹೊಡಿತಾಳೆ ನಿನಗ?
ಏ ಆಕಿ ಹೊಡಿತಾ ಮಾರಿ ನೋಡಿಕಿನ ಹೆಂಗ ಇದು ಆ ಕಡಗೈ ಮಾರಿಗೆ ಅಲ್ಲಿ ಅಲ್ಲ. ಏ ನಾವ್ ಅಲ್ಲಿ ಹೋಮರ.
ಏನ?
ನಾವ್ ಅಲ್ಲಿ.
ಏ ನಾವು ಇಬ್ರು ಕೂಡ ನಿನ್ನ ಹಣದೇವು, ಆಕೆ ಹೊಡಿತಾಳ?
ಏ ಆಕಿ ನೋಡು ಮರ ಹೊಡಿತಾವ ಅಲ್ಲಿ ಹೋಮರ.
ಅಡ್ಜಿ ಮಗನ ಓದಿ ನೀ, ನಾನು ಒಬ್ರು ಕಲ್ತಪ್ಪ ನೀನು.
ಏ ಯಪ್ಪೋ ಆಕಿ ಹೊಡಿತಾವ ಅಪ್ಪ.
ಆ ಹುಡುಗ ಏನೇ ಮಾಡಿ ಅಲ್ಲೇ ನೀನು?
ಏನ್ ಮಾಡ್ಲಿ?
ಏ ಅಲ್ಲಿ ಹೋಮರ.
ಹಾ, ಮತ್ತೆ ಯಾಕೆ ಅಳ್ತೈತಲ್ಲ?
ಕಲ್ಲಾಗ ಮೆಣಸಿಕಾಯಿ ಹರಿಯಾಕತ್ತಿದ್ಯಾ, ಮುಂದ್ ಕೂತಾರ ಕಣ್ಣ ಸಿಡಿತಾರ ಹೋಗತ್ತ ಅಂದ್ಯಾ, ಅಂಗಡಿ ಮಾಡತ್ತಾರ ಬಂಬಾಟ.
ಹಿಂಗ?
ಏ ತುನಿ ಮರಿ ಅಪ್ಪ.
ಏನ?
ಏ ಮರಿ ಹೊಡಿತಾವ ಹೋಲ. ಯಪ್ಪ ತುನಿ ಮರಿ.
ತುನುಮುರಿ.
ಏ ತಗೋ, ಯಾ ತುಡುಗು ನಾನು ನಿನ್ನ ಕಾಲ್ ಹಿಡ್ಕೋತೀನಿ.
ಏ ಯಪ್ಪ ಕರ್ಶಂತ.
ಕರ್ದೆಂಟ ಕರ್ದೆಂಟ ಯಪ್ಪ, ನಾನು ಸತ್ಯ ಹೊಡಿತೀನಿ.
ನೋಡಲೆ.
ಊರಾಗ ಇಡಿಸ್ಕೊಡ್ದ ನಮ್ಮನ್ನ ಹೆಂಗ್ ಗೊತ್ತಾಯ್ತು ನೀ?
ಏ
ಊರಾಗ ಇಡಿಸ್ಕೊಡ್ದಿಲ್ಲ ನೀ ಹಂಟೆ ಒಯ್ದು.
ಅಲ್ಲ ಅಲ್ಲ.
ಕರ್ದೆಂಟ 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 ಮರೆ.
ಮತ್ತೆ ನೀವು ಹೇಳ ಏ ಅಜ್ಜ ಮಗನ ಹೋಗು.
ಇಲ್ಲ ಇವಾಗ ಯಪ್ಪ ನೀನು ದೊಡ್ಡವಾಗಿ ಮಾಡ್ಬಾರ್ದು ಈಗ.
ಏ ನೋಡಲ್ಲ.
ದೊಡ್ಡವಾಗಿ.
ಏ ಏ, ಅವ ಮುತ್ಯ ಅದ, ಮುತ್ಯ.
ಮುತ್ಯಾದವ.
ಆ.
ಚಳಿ ಮುದ್ದೆ.
ಏ ಏ, ಹಂಗ ಅನ್ಬಾರ್ದು ಯಪ್ಪ.
ಹಂಗ. ಏ, ದೊಡ್ಡವಾಗಿ ಹಂಗ ಅನ್ಬಾರ್ದು ನೀನಪ್ಪ, ದೊಡ್ಡವಾಗಿ ಈಗ.
ನೋಡಲೆ.
ಬಾ.
ಶರ್ಟ.
ಏ ಅಪ್ಪ, ಈಗ ಯಂತ್ರ ಮಾಡಿಕೊಡ್ತೇವೆ, ಮತ್ತೆ ಮಾಡಿಕೊಡ್ತೀವಿ.
ಏ ಏ,
ಹತ್ ಸಾಯ್ ಹೊಡೆದಿ ಹೊಣಿನ ಬಿಟ್ಟಿಲ್ಲ ನೀನ, ಸಾಯ್ ಹೊಡೆದಿ ಹುಡುಗನ.
ಏ ಅಲ್ಲ
ಇದೇ ಒಂದು ಮುದ್ದಿನಂತ ಮಗ ಅದ. ಇಂಥ ಹುಟ್ಟಿಸ್ಬೇಕಾದ್ರೆ ಎಷ್ಟು ಪುಣ್ಯ ಮಾಡಿ ಗೊತ್ತೇನು?
ಏ, ಬಾಳ 12 ರೂಪಾಯಿ ಬರ್ಕೇತು.
ಹಾ ಹಾ, 12,000 ಹರಕೆ ಹೇಳ್ತೇವೆ.
ಹಾಕಿ ಹೋಗ ಬರೀ ಬಾ ಬಾ ಅಂತ ಬ್ಯಾಸ್ನ್ಯಾಗ.
ಹಾ. ಏ ಏ ಅಪ್ಪ, ಹಂಗ ಅನ್ಬಾರ್ದು ಯಪ್ಪ. ನೋಡಿಲ್ಲ, ಅವಂಗ ಮಾಮ ಅನ್ಬೇಕು.
ಈಗ ಈಗ ಕರಿ ಬಾಯಾಗ ಬರ್ತದ ಈಗ. ಕರ್ದಂಟ ಕರ್ದಂಟ ನನಗೂ ನೋಡು ಬಾಯಾಗ ಚಂದ ಸಿಗ್ಸರಿ.
ಏ
ಕರ್ದಂಟ ಕರ್ದಂಟ ತಿನ್.
ಏ ನಾವ್ ಅಲ್ಲಿ ಮನೆ ಕಟ್ಟೆ ಐತಿ ನೋಡಿ, ತಿಂದ್ ನೋಡು.
ಹೇಯ್
ಏ, ಅವಾಗ ಹಂಗ ಅನ್ಬಾರ್ದು.
ಯಪ್ಪ, ಪೊಜುತ್ತೆಪ್ಪ ಪೊಜುತ್ತೆಪ್ಪ, ಹಿಂಗ್ಯಾಕೆ ಮಾಡ್ತೀಯಪ್ಪ? ಚಂದ್ರ ಎತ್ತರ ಯಾವ ಅಂಜರ
ಏ
ಈತ ಇಲ್ಲಿ ಬಾ, ನಿನ್ನ ಮಾತು ಹೇಳ್ತೀನಿ ಬಾ. ಶಾನೆ, ನೀನ್ ಲಗ್ನ ಬೇಕು ಬೇಡಪ್ಪ?
ನಾವ್ ಅಲ್ಲ.
ಲಗ್ನ ಬೇಡ.
ನಂಗೆ ಮಸ್ಮಾ ಹುಡುಗಿ ಬೇಕು, ಮಸ್ಮಾ ಹುಡುಗಿ.
ಹಾ, ಮಸ್ಮಾ ಹುಡುಗಿ ಕೊಡಿಸ್ತೇವೆ ಬಾ.
ನೋಡಿಲ್ಲ, ಈಗ ನಿನಗ ಲಗ್ನ ಮಾಡ್ತೇವ್, ಲಗ್ನ. ಈಗ ಹೆಣ್ಣು ನೋಡೇವು ಹೆಣ್ಣ.
ಮಸ್ಮಾ ಹುಡುಗಿ ಜೊತೆ.
ಏ ಮಸ್ ಮಾಡ, ಎಲ್ಲಿ ಮಸ್ ಮಾಡ?
ಹಾ, ನಿನಗೆ ಯಾರು ಹೆಂಗಸರೇ ಇಲ್ಲ. ಆಕಿ ಮಸ್ಮಾಳ ಮಸ್ಮಾಳ ಹೆಂಗಸ್ಯಾರ ನಿನ್ನ ಬಾಯಾದ್ರ ಮತ್ತೆ ಇರಾಳ ಚಂತನ ಮಸ್ಮಾಳ ಅಂತ ಮಸ್ಮಾಳ ಹತ್ತಿ.
ನೋಡಿರಿ. ಏ ಏ
ಆಕಿ ಆಟ ಆಡಕ್ ಬಾರಿ ಅದ.
ಹಾ, ಆಟ ಆಡಕ್ ಬೇಸಿದ ಮತ್ತ ಆಟ ಆಡಕ್ಕೆ ಲಗ್ನ ಮಾಡ್ತಾರ.
ನೋಡಿರಿ ಅಲ್ಲಿ. ನೋಡಿ, ಇದ್ರಾಗ ಏತ ಏನ್ ಹಾಕ್ತಾಳ ಒಲೆ, ಅದಕ್ಕೆ ಬೇಡ.
ಹಾ, ತಿಂತಾಳ ತಿನ್ನೋಣ.
ಏ ಮಸ್ ಮಾಡ, ಮಸ್ ಮಾಡ ಮಾತಿನ ಹಡ.
ಈಗ ಸಾಕ್ ಬಿಡು, ಹೊಳೆ ಮಳೆ ಚಂತ ಅದೇ ಬರ್ತೀನಿ ಅದು ಹೊಯ್ಕೊ ನೀನು. ಇಲ್ಲಿ ಬಾಯಿಲಿ ಚಂತ ಎಲ್ಲೋ ನಮಗ ತಮ್ಮ ನೋಡಿಲ್ಲ ಬಿಡು, ಚುರುಮುರಿ ಪುರುಮುರಿ ಬಿಡು ಸಾಕಿನ. ಈಗ ನಿಂದು ಲಗ್ನ ಮಾಡೋದೈತಿ, ನೀ ದೊಡ್ಡವಾಗಿ.
ಏ ಮಾವ.
ಹಾ, ಅಲ್ಲಿ ಅನ್ಬಾರ್ದು, ಹಂಗೆ ಮಾಡಕ್ ಹೋಗ್ಬಾರ್ದು. ನಿನ್ಗೊಂದು ಚಲೋ ಹುಡುಗಿ ನೋಡಿ ಐತಿ.
ಅಯ್ಯೋ, ನಾವ್ ಅಲ್ಲಿ ಆಮೇಲೆ.
ಹಾ, ಹೆಣ್ಣು ಕೊಡೋ ಬಂದ, ಹೆಣ್ಣು ಕೊಡೋ ನಿಮ್ಮ ಮಾವ ಬಂದ, ಹೆಣ್ಣು ಕೊಡೋ ಮಾವ.
ನಮ್ಮ ಹುಡುಗರೇ ದೊಡ್ಡವಾಗ್ಯಾನ.
ದೊಡ್ಡವಾಗ್ಯಾನ.
ಮತ್ತ ನಿನ್ ಮಗಳ ಕೊಡ್ತಿರ್ಕಾರ ಮೂರ್ನಾಲ್ಕು ಮಂದಿ ಹೇಳ್ಯಾರ, ನಾ ಕೊಡ್ತೇವೆ ನೀ ಕೊಡ್ತೇವೆ ಅನ್ನಕತ್ತಾರ.
ಅದೆಲ್ಲ ಕರೆ, ನನ್ನ ಮಗಳು ದೊಡ್ಡಕ್ಕೆ ನನಗ್ ಕೊಡ್ಬೇಕು. ನಾ ಏನ್ ಮನ್ಯಾಗ ಇಟ್ಕೊಂಡ್ ಕುಂದ್ರಾಕ್ ಬರಂಗಿಲ್ಲ. ಇದು ಏನು ಲೇ, ಹಿಂಗ್ಯಾಕೆ ಏನು?
ಯಾ ನಾನು ಹಾಕಿಲ್ಲ.
ಏ ಸುಮ್ಮನೆ ನಿಂದ್ರ.
ಯಾ ಈಗ ಹಾಕಿ ಯಾವ್ರ
ಇದೆ.
ಮಸ್ಮಾಳ ಅಂದಿಲ್ಲ.
ಏ
ಕಾಲಾಗ ಎಟ್ ಸುದ್ದದ ನೆವ ಒಲೆ.
ಏ ಏ, ನೀ ಸುಮ್ನೆ ನೋಡು. ಏ ಏ, ಅವ್ನ ಜಾಕೆಟ್ ನೋಡಿ ಹೆಂಗ್ ಬರ್ತದೆ ಜಾಕೆಟ್.
ಹಾ,
ಇರ್ಬೇಕು, ಇದು ಹಿಂಗ್ಯಾಕೆ ಇದು? ಕಾಲು ಒಂದು ಆ ಕಡೆ ಒಂದು ಈ ಕಡೆ.
ಏ ಏ ತಮ್ಮ, ಮೊನ್ನೆ ಒಂದು ಆರ್ಮಿ ಸೆಲೆಕ್ಷನ್ ಆಗೈತಿ, ಆರ್ಮಿ ಸೆಲೆಕ್ಷನ್ ಆಗೈತಿ.
ಯಾಕಡೆ ಆಡ್ತೀವೋ ಇದು?
ಏ ಹಂಗೆಪ್ಪ, ಎಟ್ ನಾ ನೋಡಪ್ಪ, ಆಳ ಕಬ್ಬಿನ ಗಣಿಕೆ, ಕಬ್ಬಿನ ಗಣಿಕೆ.
ಏ
ನೋಡಿ ಯಾರು
ಹಾ,
ಏ ಏ ಏ ಏ, ಹಾಂಟೆ
ಹಾಕಿ ಇಲ್ಲಪ್ಪ ನಾನು.
ಹಂಗ ಮಾವ ಅದಾನವ.
ಅನ್ಬಾರ್ದು ಅಲ್ಲ, ಹಾಂಟೆ ಅನ್ಬಾರ್ದು.
ನಾವ್ ಅಲ್ಲ.
ಮಾಮ ಅನ್ಬೇಕು, ಮಾಮ.
ಅಯ್ಯೋ ಅಯ್ಯೋ.
ಏ ನೀನು ಏನು?
ಅವ ಹೆಣ್ಣು ಕೊಡು ಮಾಮ ಅದಾನ.
ಬಂಡಿ ಅಂತದ ಯಾಕಂತಾರ?
ಈಗ ಅದು ಯಾವತ್ತು ಹೆಣ್ಣು ಹುಡುಗರು ಜೋಡಿ ಆಟ
ಮಾಮ
ತಲೆಯಾಗ ತುಪ್ಪಳೆ ಇಲ್ಲ ಅವಂಗ.
ನೋಡಿ ಅದು.
ಒಟ್ಟು ತಲೆಯಾಗ ಒಪ್ಪ ತುಪ್ಪಳೆ ಹೋಗ್ಯಾವ. ಅದ್ಯೋ ಮಾಮ ಆಯ್ತು, ಮಾಮ ಹಾಗೆ.
ನೋಡಿ, ಅದು ಯಾವತ್ತು ಹೆಣ್ಣು ಹುಡುಗ ಜೋಡಿ ಆಡಿ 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 ಅದಕ್ಕೆ ಹಾಂಟೆ ಆತೈತಿ, ಹೊಡಸು ಆತೈತಿ ಅದಕ್ಕೆ.
ಇದು ಆ ಮೈಸ್ಮಾ ಕರ್ಸ್ಯಾಕ ತಮ್ಮ, ನಾ ಬಂದ್ ಕೊಡ್ತೀನಲ್ಲ.
ಏ ಏ ಏನ ಅವಾಗ ಈಗ ಮಾವುಗ
ಮೈಸ್ಮಾ ಹುಡಿ ಕರ್ಸ್ಯಾಕ.
ಈಗ ಹೊಡಿದಿರ್ಲಿ, ಹರಿಯಾಗ ಹೊಡಿ.
ಮಾವುಗ.
ನಾನು ನಿನ್ ಹರ್ ತಪ್ಪಿಗೆ, ನಿನ್ ಹರ್ ತಪ್ಪಿ ಹರಿಯಾಗ ಹೊಡಿ.
ಹಾ. ಏ
ಚಂತನ್ ಏನ ಬಾಯಾಗದ.
ನೀವೇ ಇಬ್ರು ಅಪ್ಪ ಇನ್ನು ಬಿಡಿ ಮಾಡತ್ತೀರಿ, ನಾ ಹೆಂಗ್ ಹೇಳ್ಕೊಳ್ಳು ನಿಡ ಇದಕ್ಕ?
ಏ, ನನ್ನ ಹಾಟ್ಯಾನ ಮನ ಏನೇ ಬೈಕಿಲ್ಲ.
ಏ, ಇದು ಹಾಟೇನ್ ಮಗ, ಹಸುರ್ ಮಗ, ಇದೇ ಗೊತ್ತದ.
ಕೆಟ್ಟ ಹಾಟ್ಯ. ಕೆಟ್ಟ ಹಾಟ್ಯ. ಬೆಳೆನ ಹಾಟ್ಯ.
ಏ.
ಹಾ.
ಹಾ, ಅದು ಯಾವತ್ತು ಈಗ ಹೆಣ್ಣು ಹುಡುಗರು ಜೋಡಿ ಆಡೈತಲ್ಲ, ಆಡಿ ಆಡಿ ಅದಕ್ಕೆ ಅದೇ ಜೊತೆ ಬಿದ್ದೈತಿ.
ಏ, ಯಾ ಮತ್ತನ?
ನಾನು ಮಗಳ ಕರ್ಕೊಂಡ್ ಬರ್ತೀನಿ.
ಹಾ.
ಸುಮ್ನೆ ಹಾಟ್ಯ ಕುರ್ಸಾಲೆ ಬಾವ ತನ್ನದು.
ಏ ಕರ್ಕೊಂಬ.
ಮಗಳು ಲೈಕ್ ಮಾಡ್ಬೇಕಲ್ಲ.
ಏ, ಮಗಳು ಯಾಕೆ ಮಾಡ್ತಾ? ಏ, ಇಂಥ ಹುಡುಗ ಯಾರು ಸಿಕ್ಕಾನ?
ಅದಕ್ಕೆ ನೋಡೋಣ.
ಇನ್ನ ಒಂದು ಎದ್ರಾಗ ಕೆಸರು ಇರ್ಬೇಕು. ಏ
ಏ ಸಿದ್ದಕ್ಕ,
ನೀ ಇಲ್ಲಿ ಬಾಯ್ಲಿ.
ಏ ಬಾ ಬಾ.
ನಿನಗೆ ದೇವ್ರ ಅರ್ಧಂಬರ್ಧ ಬಾಯಿ ಕೊಟ್ಟಾನ, ಏನ್ ಮನಿ ಓದಿರ್ತೀನಿ? ಸುದ್ದಿ ಕೊಟ್ರಿ ಯಾಕೈತಿ ನಾ? ಆ ಇಬ್ರು ಒಂದ್ ಸ್ವಲ್ಪ ಹೊಯ್ಕೊಂಡು ಹೊಯ್ಕೋತೀರಿ, ಮಾವ ಹಳೆ ಮಾವ ಹಳೆ.
ನೋಡಿ, ಇವ್ ಸಂಬಂಧ ಸಾಕಾಗೈತೆ.
ಅವಾಗ ಕರ್ಕೊಂಡ್ ಬಾ ಅಂತೀವ ಮಗಳು, ನಾವೇ ನೋಡಾಕ್ ಬರೋಣ ಹೇಳಲ್ಲ.
ಏ
ಅವನೇ ಕರ್ಕೊಂಡ್ಬಿಟ್ಟ.
ಹಾ.
ಕರ್ಕೊಂಡ್ ಬರತ್ತೀನಿ. ಏನ್ ಮಗನ್ ಹಾಡಿದಿ? ಯಾಕಡೆ ಮಾರಕ್ ಕೂತ್ ಹಾಡಿದೆ, ಯಾಕಡೆ ಅಡ್ಡಾಡಕ್ ಬರಂಗಿಲ್ಲ. ಹಾಟ್ಯ ಕುರ್ಸಾಲೆ. ಏ ಏ ಮಗನ್ ರಭಸದಾಗಲ್ಲ ಒಳ್ಳೆ ಅಮ್ಮ ಇಬ್ರೇ ಮಾತಾಡಿದ್ರು.
ಹೆಂಗದ ಮಗ ನಾನು? ಹಾ.
ನೀ ಬಾಯಿ ಹೆಸರು ಇಲ್ಲ, ಮಗನ್ನೇ ರಭಸಾತಿ. ಏನು ಹೊಡ್ಕೋ ಕಿತ್ಕೋ.
ಅಂತ ಮಗ, ಅಂತ ಮಗ ಸಿಗ್ತಾನ.
ಏ ಯಾಕ ಬಾರಿ ಆಡ್ದೆ ನೋಡಿ ಬಾ, ನನ್ನ ಮಗಳ ಹಂಗ ನೋಡಕತ್ ಬಾ.
ಹಾ, ಎಷ್ಟು ಸುತ್ತ ಹೆಂಗದ ನೋಡು. ಹಾ, 32 ಗಣಿಕೆ ಕಬ್ಬಾಗ್ಯಾನ.
ನೋಡ್ರಿ, ಮಗನ ಅದಕ್ಕಿನ ಮೂರು ಮೊಳ ಎತ್ತರ ಹಂಗ ಎಂಟು ಸೀದಾ ಹೊಡಿ ಕಟ್ಟಿನ ಬರ್ದಂಗದ ನೋಡು.
ಹೌದಲ್ಲ? ನೋಡ್ ನಮ್ಮ ಹುಡುಗ ನೋಡು ನೀವು.
ಏ ಯಾಕಡೆ ಮಾರ, ಯಾಕ ಕುರ್ಸಾಲೆ ಹಾಟ ಆತ.
ಯಪ್ಪ, ಎದಕ್ ಕರ್ದೆಪ್ಪ?
ಹೇಳುವ. ನೀನ ಮತ್ ಏ ಹಿಂಗ್ಯಾಕ ಕಾಲ್ ಮಾಡ್ತದ ಹೋದ.
ಇಲ್ಲ, ಅವಂಗ ಪದ್ಧತಿ ಕಲ್ಸಿವ ನಾವು ಹಿರಿಯ.
ಏ ಏನ್ ಪದ್ಧತಿ ಕಲ್ಸಿರಿ, ಏನ್ ಸುದ್ದಿ? ಅದಕ್ಕ ನಾತ್ರ ಮಗನ ಮಗಳನ್ನ ಮನ್ಯಾಗ ಇಟ್ಕೊಳ್ಳೋದಿಲ್ಲ, ನಾ ಕೊಡೋಣೆ, ಹೌದಿಲ್ಲ? ಅದಕ್ಕ ಮತ್ ನೋಡಿ ಹುಡುಗ ಏನು.
ಏ ಯಪ್ಪ, ಬಿಡು, ನಾನು ಕರ್ದಿದ್ದೆ ಎದಕ್ಕ?
ಯಾ ತಂಗಿ, ನಿಂದು ಲಗ್ನ ಮಾಡ್ಬೇಕಾಗ್ಯದ. ಆ ಪತ್ತಪ್ಪ ಮತ್ತ ಸಾದ್ರ ಮಾವನ ಮಗ ಅದಾನ.
ಹಾ, ಯಾರಪ್ಪ ಗಂಡ?
ಇವ.
ಇವಣ?
ಹಾ.
ಇವನು ಯಾಕಡೆ ಅಲ್ಲಿ ಯಪ್ಪ ನಾನು?
ಯಾಕ ನಡು.
ಅಲ್ಲ, ಆ ನಾಲ್ಕು ಮಂದಿ ಆ ಎತ್ತಿ ಕುರ ಕಡ್ಸೋಣರ ಕಡ್ಸ್ಬೇಕಲ್ಲ ಕುರಾಗಿರ.
ಏ ಆಕಿನ ಮುಂದೆ ಹಂಗ ಹೆಂಗ ಸೀದಾ ನಿಂದ್ರು. ಹಾ, ನೋಡು ನೋಡು, ಹೆಂಗ ನೋಡು ನೋಡು.
ಸಿಂಧೂರ್ ಲಕ್ಷ್ಮಣ್ ನಿಂತಂಗ ಆಗ್ಯದ, ಹೌದಿಲ್ಲ?
ಏ, ಈ ಕಡೆ ತೋರ್ಸು, ಈ ಕಡೆ ನೋಡಿ ಹೆಂಗ ಹೊರ ಹೊರ ನೋಡಿ ಹೆಂಗದ.
ಏ ಏಪ್ಪ, ಆಸೆಗೆ ಸಿರ್ಸಲ್ ನಿಂತಾಗ ನಿಂದಿರ್ತಾನಲ್ಲ ಯಪ್ಪ ಇವ.
ಹೇಳ್ತೀನಿ ನೋಡೋಣ.
ಏಪ್ಪ ಪಕ್ಕ ಮಾರಿ ನೋಡ್ತೀನಿ ತಡಿ ಒಂದು.
ಏ ಮಾರ್ಯಾರ, ಆ ಮುಕುಳಿ ನೋಡು, ಮುಕುಳಿ.
ಮೊದಲೇ ಹೇಳ್ಬೇಕಲ್ಲ ತಮ್ಮ ಯಪ್ಪ, ನೀನು ಈ ಮೊದಲೇ ಇವು ಕೊಪ್ಪದವ್ರ ಅಂದ್ರೆ ನಾ ಎಲ್ಲಿ ಬರ್ತಿದ್ದೆ ಯಪ್ಪ? ಹಾಗಾಗಿ ಇವ್ ನೋಡಾಕರ ಎಲ್ಲಿ ಬರ್ತಿದ್ದೆ ನಾನು?
ಬಿಟ್ರೆ ಗತಿನೇ ಇಲ್ಲ ನಿಮಗ.
ಒಂದರ ಸುದ್ದ ಕೊಪ್ಪದವ್ರ ಹುಡುಗರು ಒಂದ್ ಹಿಂಗ.
ಮಗಳ ಜೋಡಿ ಕುಸ್ತಿ ಹಿಡಸ, ಕುಸ್ತಿ ಹಿಡಿದು ನನ್ನ ಮಗಳು ಹೋಗಂದ್ರ ಹೆಣ್ಣು ಕೊಡೋದು.
ಹಾ.
ಹೌದಾ?
ಹಾ.
ಏ ಏ ನೀನು ಕೇಳು.
ಯಾಕೆ ಹೋಗಲ್ಲ?
ಮಗಳು ಹೋಗಿದ್ರ ನಾ ಕೊಡೋದು.
ಏ
ಈಗ ಕುಸ್ತಿ ಹಿಡ್ದಿ ಅಂದ್ರೆ ಆಕಿ ಹೋಗದಿ ಅಂದ್ರೆ ಕೊಡ್ತಾರತ್ತ ನಿನಗ ಹೆಂಡ್ತಿನ.
ಏ ವಾಲಿ ಮಾಲೆ ಹಾಕಿ ದಪ್ಪ ನಾನು.
ಏ, ಆಕಿ ಬೇಡ ಅಲ್ಲ, ಎದ್ದು ಗರ್ಭಗತಿ.
ಏ ಅಲ್ಲ ಅಲ್ಲ, ನೀನು ಜಾಕೆಟ್ ನೋಡಿದ್ರೆ ಆಕಿ ನೋಡಿ, ಜಾಕೆಟ್ ಹೆಂಗ್ ಹೊಲ್ಸ್ಯಾರ ನೋಡು.
ಹಾ.
ಹಾ.
ಏ, ಜಾಕೆಟ್ ಇದನ್ನ ಇವ ಆಚರಣೆ ಹೊಡೆದಿರ್ಬೇಕು.
ಇಲ್ರಿ, ಆ ಕೂಳಿಗೆ ಡಾಕ್ಟ್ರ ಪುಟಾಣಿ ಕೂಡಿ ಇಬ್ರು ಪಟ್ಟಿ ಹಾಕಿ ತಂದಾರ ಇದನ್ರಿ.
ಹಾ.
ಹ್ಞೂ ರೀ, ಮನ್ಸಾಗ ಜಾಸ್ತಿ ತಂದಾರಿ.
ತರಾಕ ತಂದ್ರ.
ಇಲ್ಲ, ತಾಂಡೆ ತಂದ ತಾಂಡೆದಾಗ.
ಏ ಅಪ್ಪ, ಆ ಆಶಂಗ್ ಮಾಳಪ್ಪದಲ್ಲ ಬಾಬಾ ಆತ ನನಗ.
ಎದಕ್ಕ?
ಏ ಹೊಲಕ್ಕೆ ಹೋಗೋಣ ಬಾಬಾ ಆತನ.
ಏಲ ನೀವು
ಈಗ ಅವ್ನ ಜೋಡಿ ಹೋಗ್ಬೇಡ ನೀನು, ಅವನ ಗತಿ ಹಾಕಿ ನೋಡು.
ಏ ಬಾತ.
ಹಾ, ಅವ್ನ ಜೋಡಿ ಹೋಗ್ಬೇಡ, ಅವನ ಗತಿ ಹಾಕಿ ನೀನು.
ಅವ ಏ ಆಸಂಗಿ ಆಸಕ್ ಬಿಟ್ಟು ಬೇಡವ.
ಆಶಂಗೆ ಬಾತ ಕೂಡ್ ಇವ ನಮ್ಮ ಕೂಡಿಗೆ ತಾನು ಬಾತ.
ಏ,
ದಾನೆ ದಾನೆ.
ಹಾ, ಇನ್ನ ದಾನ ಜೋಡಿ ಹೋಗು.
ಈಗ ಕುಸ್ತಿ ಹಿಡಿದ್ರೆ ಮಗಳು ಕೊಡೋದು.
ಏ ಬಿಡು ಬಿಡು.
ಏ ನಾನು
ಏ ಏ ಮುಂದೆ ಹಂಗ ಅನ್ಬಾರ್ದು ಓಯಪ್ಪ, ನಿನ್ನ ಕಾಲು ಹಿಡ್ಕೋತೀನಿ.
ನಿಂತಿ ನಂತರ ಮರಿ ಬಗಿ.
ಏ ಆಕಿನ ಒಗಿಬೇಕು ನೋಡು. ಆ.
ಏ, ಲಗ್ನ ಶಾನೆ ಹಂಗ್ ಮಾಡಕ್ ಬರಗ ಲಗ್ನ ಆಗತ್ತೆ.
ಏನು ಹಿಂಗ್ಯಾಕ್ ಮಾಡ್ದೆ? ನಾವ್ ಅಲ್ಲೇ ಹೋಗಿ ಹಾಕೊಂಡ್ ಬರ್ತೀನಿ, ಸೀರೆ ಹಾಕ್ತೀನಿ.
ಏ ಹಂಗಲ್ಲ, ನಾ ಗಾಂವ್ ಹಾಕಿನಿ, ವಾಕಿಂಗ್ ಮಾಡ್ತೀನಿ.
ಹಾ.
ಏ ಏ ಏ ಇದು ಮಾಡಿ ಹಂಗ.
ಕುಸ್ತಿ ಹಿಡಿತ.
ಏ ಏ, ಸಡ್ ಸಡ್ ಹೊಡಿದ ಹೆಂಗ ಹಂಗ?
ಏ ಹಂಗಲ್ಲ. ನೀನ್ ಏನ್ ಮಾಡ್ತಪ್ಪ?
ಏನ ಸಡ್ ಹೆಂಗ್ ಹೊಡಿಬೇಕಲ್ಲ ಹೆಂಗ?
ಏ ಬಾಯ.
ಹೇ,
ಕೆಟ್ಟನ ಹಾಕಿ.
ಏನ?
ಕೈಯನ್ನ ಹಾಕಿ.
ಏ, ಹೆಂಗ ಹೋಯ್ದು? ಏನು ಸಡ್ ಮುಕ್ಕಳಿಗೆ ಹೆಂಗ?
ಆಯ್ತೆ ಸಾಕ್ ಹೆಂಗ ಹೆಂಗ ಹೆಂಗ.
ಈಗ ಹಿಂಗಪ್ಪ ಹಿಂಗ.
ಬಾ. ಏ, ನನ್ನ ಮಗಳು ಹೊಡಿತಾಳ ಸಡ್ಡ.
ಏ ಹೊಡಿ ಹೊಡಿ.
ಹೊಡಿ, ಸಡ್ಡ ಹೊಡಿ ಮಗಳ.
ಏ.
ಅವಳು ಗೋದಾಳ ತಿಳಿದ ಹೋಗಿದ್ರ
ಬಾ, ಕುಸ್ತಿ ಹಿಡಿದಾರ ಬಂದೇ ಮೊದಲೇ ಕೂದಲಾಗ್ಯಾವ, ಇನ್ನಿಟ್ಟು ಹೋದ್ರು ಹೋಗಲ್ಲ ಕೂದಲು.
ಏ. ಅಯ್ಯೋ, ನಾವಲ್ಲಿ ಅಯ್ಯೋ ಹೋಗ.
ಯಪ್ಪ ಮಾಡ ಹಿಡಿ.
ಏ
ಕೂದೇ ಇಲ್ಲಲ್ಲ ಯಪ್ಪ ಈಕಿ.
ಏ ಏನ ಆಕಿ ನಿಮ್ಮ ಮುಂದೆ ಬೀಳ್ಬಾರ್ದು ಒಲೆ.
ಗಣಮ ಹೌದಲ್ಲ ನೀನು?
ಈ ನಾಮ ಒಬ್ರು ಕಳ್ತಿ ಅಂತ
ಹಾ, ನೀ ಗೌಡ್ಯಾನ ಗುಂಡ್ಯಾನ?
ಅಂತ ಕೂತ್ ಹಿಡಿತಾನ.
ಹಾ,
ಸುಮ್ಮ ನಿಮಿತ್ತಿಗೆ ಆಡಿದ್ರಿ.
ಏ ಇಲ್ಲ, ಏ ಇಬ್ರು ಕುಡಿಯಾಡ್ದವಳ. ಹಾ ಹಾ, ಏ ಸರಿ ಸರಿ.
ಸರಿ ಸರಿ, ಕುಸ್ತಿ ಹಿಡಿ. ನೀವು ಏನಾರ ಗಂಡ ಆಗಿ ಹುಟ್ಟಿದ ಗಂಡನವನೇ ಮಾವನವನೇ ನಡಿ. ಇವ್ರು ಆಟ ಒಟ ಒಟ ವಾಡ್ರನ ಆಗೈತೆ, ಕರಕ್ಕು ಕುರುಕು ಕರಕ್ಕು ಕುರುಕು ಜಾಮಿ. ಹಾ ಹಾ, ಒಯ್ಯಪ್ಪ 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 ಯಪ್ಪ ಯಪ್ಪ ಒಯ್ಯಪ್ಪ. ಅಯ್ಯಪ್ಪ ಏಲ ಏನ್ ತಗದಲ್ಲ ನಿಂದ? ಅಯ್ಯಪ್ಪ, ಏನ್ ತಗದಲ್ಲ ನಿಂದ? ಅಯ್ಯಪ್ಪ, ಏ ಸರಿಯಪ್ಪ, ಏನ್ ಬಾಳ್ ಮಾಡಿ ಸರ್.